Kannada.
ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ವಿಶೇಷ ವಿಡಿಯೋಗೆ ಸ್ವಾಗತ. ಕರ್ನಾಟಕ ಮಾತ್ರ ಅಷ್ಟೇ ಅಲ್ಲ, ಭಾರತದ ಈ 7 ರಾಜ್ಯದಲ್ಲೂ ಕೂಡ ಇದ್ದಾರೆ ಅತಿ ಹೆಚ್ಚು ಕನ್ನಡ ಮಾತನಾಡುವಂಥ ಕನ್ನಡಿಗರು. ಹೌದು, ಕೇವಲ ಕನ್ನಡ ಕರ್ನಾಟಕದಲ್ಲಿ ಮಾತ್ರವಲ್ಲ, ಕರ್ನಾಟಕದ ನೆರೆಯ 6 ರಾಜ್ಯದಲ್ಲೂ ಕೂಡ ಗಣನೀಯ ಸಂಖ್ಯೆಯ ಕನ್ನಡ ಮಾತನಾಡುವಂತಹ ಜನರು ಇರುವಂಥದ್ದು. ಈ ರಾಜ್ಯಗಳು ಯಾವುದು ಹಾಗಿದ್ರೆ, ಪ್ರತಿಯೊಂದರಲ್ಲೂ ಕೂಡ ಎಷ್ಟು ಜನ ಕನ್ನಡವನ್ನ ಮಾತನಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಗುಜರಾತ್. ಕನ್ನಡ ಮಾತನಾಡುವವರ ಸಂಖ್ಯೆಯನ್ನು ಆಧರಿಸಿ ಗುಜರಾತ್ 7ನೇ ಸ್ಥಾನದಲ್ಲಿದೆ. ಈ ರಾಜ್ಯದಲ್ಲಿ ಒಟ್ಟು 18,033 ಜನರು ಕನ್ನಡವನ್ನ ಮಾತನಾಡ್ತಾರೆ. ಮುಂದಿನದು ಗೋವಾ. ಅತಿ ಹೆಚ್ಚು ಕನ್ನಡ ಮಾತನಾಡುವವರನ್ನ ಹೊಂದಿರುವಂತಹ ರಾಜ್ಯಗಳಲ್ಲಿ ಗೋವಾ 6ನೇ ಸ್ಥಾನದಲ್ಲಿದೆ. ಈ ಸಣ್ಣ ರಾಜ್ಯದಲ್ಲಿ ಸುಮಾರು 67,923 ಜನರು ಕನ್ನಡವನ್ನ ಮಾತನಾಡ್ತಾರೆ. ಮುಂದಿನದು ಕೇರಳ. ಕನ್ನಡ ಮಾತನಾಡುವಂತಹ ಜನಸಂಖ್ಯೆಯ ಆಧಾರದಲ್ಲಿ ಕೇರಳ 5ನೇ ಸ್ಥಾನದಲ್ಲಿದೆ. ಕರ್ನಾಟಕದ ಗಡಿಯಲ್ಲಿ ಇರುವಂತಹ ಕಾಸರಗೋಡಿನಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರು ಇದ್ದಾರೆ. ಒಟ್ಟಾರೆಯಾಗಿ ಕೇರಳದಲ್ಲಿ ಒಟ್ಟು 86,995 ಜನರು ಕನ್ನಡ ಭಾಷೆಯನ್ನ ಮಾತನಾಡ್ತಾರೆ. ಆಂಧ್ರ ಪ್ರದೇಶ. ಕನ್ನಡ ಮಾತನಾಡುವಂಥ ಜನಸಂಖ್ಯೆಯಲ್ಲಿ ಆಂಧ್ರ ಪ್ರದೇಶ 4ನೇ ಸ್ಥಾನದಲ್ಲಿದೆ. 5,34,144 ಜನರು ಇಲ್ಲಿ ಕನ್ನಡ ಭಾಷೆಯನ್ನ ಮಾತನಾಡ್ತಾರೆ. ಮಹಾರಾಷ್ಟ್ರ. ಮಹಾರಾಷ್ಟ್ರ ಕರ್ನಾಟಕದೊಂದಿಗೆ ಗಡಿಯನ್ನ ಹಂಚಿಕೊಂಡಿರೋದ್ರಿಂದಾಗಿ ಇಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದು ಕನ್ನಡ ಮಾತನಾಡುವ 3ನೇ ಅತಿದೊಡ್ಡ ರಾಜ್ಯ ಆಗಿದ್ದು, ಇಲ್ಲಿ ಒಟ್ಟು 10,00,463 ಜನರು ಕನ್ನಡ ಭಾಷೆಯನ್ನ ಬಳಸ್ತಾರೆ. ತಮಿಳುನಾಡು. ಕನ್ನಡ ಮಾತನಾಡುವವರಲ್ಲಿ ತಮಿಳುನಾಡು 2ನೇ ಸ್ಥಾನದಲ್ಲಿದೆ. ಸುಮಾರು 12,86,175 ಜನರು ಇಲ್ಲಿ ಕನ್ನಡ ಭಾಷೆಯನ್ನೇ ಮಾತನಾಡ್ತಾರೆ. ಪ್ರಧಾನವಾಗಿ ತಮಿಳು ಮಾತನಾಡುವಂತಹ ಜನಸಂಖ್ಯೆಯಲ್ಲಿ ಅನೇಕರು ಕನ್ನಡಿಗರು ಕೂಡ ವಾಸವಾಗಿರುವಂಥದ್ದು. ಕರ್ನಾಟಕ ಸ್ವಾಭಾವಿಕವಾಗಿ ಮೊದಲ ಸ್ಥಾನದಲ್ಲಿದೆ. ನಮ್ಮ ರಾಜ್ಯದಲ್ಲಿ ಎಷ್ಟು ಜನರು ಕನ್ನಡ ಮಾತನಾಡ್ತಾರೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆಯಾ? ಇಲ್ಲಿ 4 ಕೋಟಿಗೂ ಹೆಚ್ಚು ಜನರು ಕನ್ನಡವನ್ನೇ ತನ್ನ ಆಡು ಭಾಷೆಯಾಗಿ ಬಳಸುವಂಥದ್ದು. ಒಟ್ಟಾರೆಯಾಗಿ ಕನ್ನಡ ಅನ್ನುವಂಥದ್ದು ಕೇವಲ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತ ದೇಶದಾದ್ಯಂತ ತನ್ನ ಹೆಜ್ಜೆ ಗುರುತುಗಳನ್ನು ಹೊಂದಿರುವಂಥ ಬಹಳ ಪುರಾತನವಾದಂಥ ಹೆಮ್ಮೆಯ ಭಾಷೆ ನಮ್ಮ ಕನ್ನಡ. ಮತ್ತೊಂದು ಹೆಮ್ಮೆಯ ವಿಚಾರ ಅಂತ ಹೇಳಿದ್ರೆ, ಕನ್ನಡ ಭಾಷಿಗರು ಕೇವಲ ಭಾರತ ದೇಶ ಮಾತ್ರವಷ್ಟೇ ಅಲ್ಲದೆ ವಿಶ್ವದ ಅನೇಕ ರಾಷ್ಟ್ರಗಳಲ್ಲೂ ಕೂಡ ಕನ್ನಡದ ಹೆಮ್ಮೆಯ ಮಕ್ಕಳಿದ್ದಾರೆ. ಈ ಒಂದು ಮಾಹಿತಿಯ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.